ಊದುವ, ಮುತ್ತಣ್ಣ ಡೋಲು ಬಡಿಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಮದುವೆ ಜೋರು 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 ಜೋರು, ಬಲ ಜೋರು ಜೋರು ಜೋರು. ರೇಷ್ಮೆ ಸೀರೆಯ ಉಟ್ಟ ಮಲ್ಲಿಗೆ, ಮೂಕುತಿ ಓಲೆಯ ತೊಟ್ಟ ಸಂಪಿಗೆ, ಬರುತ್ತಾಳಮ್ಮ ಬರುತ್ತಾಳೆ, ದಿಬ್ಬಣದಲ್ಲಿ ಬರುತ್ತಾಳೆ, ನಗುವ ಅಳುವ ಕುಣಿವ ಮುತ್ತಣ್ಣ. ಕಣ್ಣ ನೀರ ತೋರದೆ ಬೇರೆ ದಾರಿ ಕಾಣದೆ ಕನ್ಯಾದಾನ ಮಾಡಿ ಕಳಿಸುವ, ಮುತ್ತಣ್ಣ ಪೀಪಿ ಊದುವ, ಮುತ್ತಣ್ಣ ಡೋಲು ಬಡೆಯುವ, ಮುತ್ತಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ನೋಡುವ, ಮುತ್ತೈದರೆಲ್ಲ ಅರಸುವ, ನನ್ನ ತಂಗಿಯ ಮದುವೆ ಜೋರು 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 ಜೋರು, ಬಲ ಜೋರು ಜೋರು ಜೋರು. ಕೃಷ್ಣ ಹುಡುಕಿದ ರಾಧೇನ, ರಾಮ ಹುಡುಕಿದ ಸೀತೇನ, ನಿನ್ನ ಹುಡುಕೋ ಮೀರೆ ಇವಳೇನಾ, ಕುಂತ್ರು ನಿಂತ್ರು ನೀನೇನ, ನಿಂದೆ ಕೂಡ ಧ್ಯಾನನ, ಕಾಣಿಸೋಮ್ಮೆ ಇವಳಿಗೆ ಯಜಮಾನ. ಎಲ್ಲ ಜೋಗಪ್ಪ ನಿನ್ ಅರಮಾನೆ ಎಲ್ಲಿ ಅಂತ ಒಮ್ಮೆ ಹೇಳಲು, ಎಲ್ಲ ಜೋಗಪ್ಪ ನಿಂತಳು ಮಾನೆ, ಎಲ್ಲ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲ ಜೋಗಪ್ಪ ನಿಂತಳು ಮಾನೆ. ಎಲ್ಲಿದ್ದಾರೆ ನನ್ನ ಅರಮಾನೆ, ಯಾಕಿಂಗೆ ಹುಡುಕುತ್ತಿ ಸುಮ್ಮ ನೀ, ಎನ್ನಿಸ್ಯ ಅಂತ ಒಸಿ ಏಳಮ್ಮಿ, ಎನ್ನಿಸ್ಯ ಅಂತ ಒಸಿ ಏಳಮ್ಮಿ. ಜೈ ಹಿಂದ್, ಜೈ ಕರ್ನಾಟಕ.